ಶ್ರೀಶ ಕೊಳಲನೂದಿದ ನಿಂದು, ಶ್ರೀಶ ಕೊಳಲನೂದಿದ ನಿಂದು, ಶ್ರೀಧರನು ಇಂದು, ಶ್ರೀಧರನು ಇಂದು, ಶ್ರೀಶ ಕೊಳಲ ಊದಿದ ನಿಂದು. ವಾಸವ ವಂದಿತ ವಾತಜ ಸೇವಿತ, ವಾಸವ ವಂದಿತ ವಾತಜ ಸೇವಿತ, ವಾಸುಕಿ ಶಯನನು ವಾರಿಸು ನೋಟದಿ ಶ್ರೀಶ ಕೊಳಲನೂದಿದ ನಿಂದು, ಶ್ರೀಶ ಕೊಳಲನೂದಿದ ನಿಂದು. ಬೆರಳ ಸಂದೀಲಿ ಮುರಳಿಯ ಪಿಡಿದು ಮೂರಾರಿ ತಾನು ಹರುಷದಿಂದಲೇ ಸ್ವರವ ನುಡಿದು, ವಾರೀಚ ನೇತ್ರಾರಲು ಮಲ್ಲಿಗೆ ಸರಗಳ ಮುಡಿದು, ಕೊರಳ ಪದಕ ಹಾರ ಕೌಸ್ತುಭ ಶೋಭಿತ, ಕೊರಳ ಪದಕ ಹಾರ ಕೌಸ್ತುಭ ಶೋಭಿತ, ಮರಳು ಮಾಡುತ್ತ ಮಡದಿಯರೆಲ್ಲರೂ ಶ್ರೀಶ ಕೊಳಲನೂದಿದ ನಿಂದು, ಶ್ರೀಶ ಕೊಳಲನೂದಿದ ನಿಂದು. ಗೌರಿ ಗಾಂಧಾರಿ ಗೌಳಿ ಪಂತು ಗೌರೀಶ ಭೂಷಣ ಶೌರಿ ಸಾರಂಗ ಮೋಹನವಿಂತು, ಸಾವೇರಿ ಸೂರಟಿ ಭೈರವಿ ಭಾಗ್ಯದಿ ಊದುತ ನಿಂತು, ಮಾರ ಜನಕತ ಆನಂದದಿಂದಲೇ, ಮಾರ ಜನಕತ ಆನಂದದಿಂದಲೇ, ವೀರ ಶ್ರೀ ಕೃಷ್ಣನು ವಿಧ ವಿಧ ರಾಗದಿ ಶ್ರೀಶ ಕೊಳಲನೂದಿದ ನಿಂದು, ಶ್ರೀಶ ಕೊಳಲನೂದಿದ ನಿಂದು. ನಾರದರು ತುಂಬುರು ನಾಟ್ಯವನಾಡೆ ನಳಿನ ನಾಭನ ಗಿರಿಜಾ ಪತಿಯು ವಂದಿಸಿ ವೇಣು ಗೋಪಾಲ ಕೃಷ್ಣನೇ ಭಾರತಿ ಪತಿತರ ಕೊಂಡಾಡಿ. ವರಗುರು ವಂದಿತ ವಿಜಯ ವಿಠಲರಾಯ, ವರಗುರು ವಂದಿತ ವಿಜಯ ವಿಠಲರಾಯ, ಹರುಷವ ಪಡಿಸುತ್ತ ವನಿತೆಯರೆಲ್ಲರ ಶ್ರೀಶ ಕೊಳಲನೂದಿದ ನಿಂದು, ಶ್ರೀಶ ಕೊಳಲನೂದಿದ ನಿಂದು, ಶ್ರೀಧರನು ಇಂದು, ಶ್ರೀಧರನು ಇಂದು, ಶ್ರೀಶ ಕೊಳಲನೂದಿದ ನಿಂದು. ವಾಸವ ವಂದಿತ ವಾತಜ ಸೇವಿತ, ವಾಸವ ವಂದಿತ ವಾತಜ ಸೇವಿತ, ವಾಸುಕಿ ಶಯನನು ವಾರಿಸು ನೋಟದಿ ಶ್ರೀಶ ಕೊಳಲನೂದಿದ ನಿಂದು, ಶ್ರೀಶ ಕೊಳಲನೂದಿದ ನಿಂದು, ಶ್ರೀಶ ಕೊಳಲ ನೂದಿದ ನಿಂದು.